ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ಶನಿವಾರ ಬೆಳಗ್ಗೆ ಯೋಗ ಕ್ಲಾಸೆಲ್ಲ ಮುಗಿಸಿ ತಿಂಡಿಯೆಲ್ಲ ತಿಂದು ಪಾತ್ರೆ ಎಲ್ಲ ತೊಳೆದು ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಎಲ್ಲ ಮಾಡಿ ಇವಾಗ ಒಂಬತ್ತೂವರೆ ಆಗ್ತಾಯಿದೆ. ಆರುಷಿಯ ಸ್ಕೂಲ್ ಕಡೆಗೆ ಹೊರಟಿದ್ದೀವಿ. ಆರುಷಿ ಕೂಡ ನಮ್ಮ ಜೊತೆಗೆ ಬರ್ತಾ ಇದ್ದಾಳೆ. ಅವಳಿಗೆ ಇವತ್ತು ಸ್ಕೂಲ್ ರಜಾ ಇದೆ. ಅವಳದ್ದು ಪಿ ಟಿ ಒನ್ ಆಗಿ ಪೇಪರೆಲ್ಲ ಕೊಟ್ಟಾಯಿತು. ಇವತ್ತು ಐದನೇ ಕ್ಲಾಸಿನ ಮೊದಲ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಇರೋದು. ಅದಕ್ಕೆ ನಾವು ಈಗ ಹೊರಟಿದ್ದೀವಿ. ಏನು ಹೇಳ್ತಾರೆ ನೋಡಬೇಕು ಟೀಚರು. ಬನ್ನಿ ಹೋಗೋಣ. ನಾವು ಹೋದ್ಮೇಲೆ ನಮಗೆ ಹತ್ತನೇ ನಂಬರ್ ಕೊಟ್ಟರು. ಆಗಲೇ ಏಳನೇ ನಂಬರ್ವರೆಗೆ ಒಳಗಡೆ ಹೋಗಿದ್ರು ಟೀಚರ್ ಹತ್ರ ಮಾತಾಡೋದಕ್ಕೆ. ಅವ್ರು ಹೋಗಿ ತುಂಬ ಹೊತ್ತಾಗಿತ್ತು ಆಚೆ ಬರೋಕ್ಕೆ. ಏನು ಹೇಳ್ತಾರೋ, ಆರುಷಿ ಬಗ್ಗೆ ಏನು ಕಂಪ್ಲೇಂಟ್ ಇರುತ್ತೆ ಅಂತ ನಾವು ಇವು ಮಾತಾಡ್ಕೋತಾ ಇದ್ವಿ. ನಾವು ಒಳಗಡೆ ಹೋಗ್ತಿದ್ದಂಗೆ ಟೀಚರ್ ಕಡೆಯಿಂದ ಆರುಷಿ ಬಗ್ಗೆ ಯಾವ ಕಂಪ್ಲೇಂಟ್ ಇರಲಿಲ್ಲ. ಕೇಳಿದೆ, ಚೆನ್ನಾಗಿ ಓದ್ತಾಳೆ, ಎಲ್ಲನೂ ವಾಲಂಟಿಯರ್ ಆಗಿ ಮಾಡ್ತಾಳೆ, ಏನೂ ತೊಂದರೆ ಇಲ್ಲ, ಸ್ಪೋರ್ಟ್ಸಲ್ಲಾಗಲಿ ಎಲ್ಲದರಲ್ಲೂ ಚೆನ್ನಾಗೇ ಇದ್ದಾಳೆ, ಏನು ಹೇಳಿದ್ರು ಕೂಡ ಆಗಲೇ ಮಾಡ್ತಾಳೆ. ಮತ್ತು ಓದು ಓದು ಅಂತೇಳಿ ಅವಳಿಗೆ ಹಿಂದ್ಬಿದ್ದು ಹೇಳಬೇಕಂತೇನಿಲ್ಲ. ಕೆಲವೊಂದು ಸಬ್ಜೆಕ್ಟಿಗೆ ನಲ್ವತ್ತಕ್ಕೆ ನಲ್ವತ್ತು ತಕ್ಕೊಂಡಿದ್ದಾಳೆ, ಕೆಲವೊಂದಕ್ಕೆ ನಲ್ವತ್ತಕ್ಕೆ ಮೂವತ್ತೊಂಬತ್ತು ತಕ್ಕೊಂಡಿದ್ದಾಳೆ. ಇನ್ನೊಂದು ಸ್ವಲ್ಪ ಪ್ರಯತ್ನ ಮಾಡಬೇಕು ಅಷ್ಟೇ, ಆವಾಗ ಎಲ್ಲದಕ್ಕೂ ಕೂಡ ನಲ್ವತ್ತಕ್ಕೆ ನಲ್ವತ್ತು ಮಾರ್ಕ್ಸ್ ತಗೋಬೋದು ಅಷ್ಟೇ. ಇನ್ನೇನಿಲ್ಲ, ಮಾಡ್ತಾಳೆ ಅವಳು, ಅವಳಿಗೇನು ಜಾಸ್ತಿ ಹೇಳಬೇಕಂತೇನಿಲ್ಲ ಅಂತ ಹೇಳಿದ್ರು. ಟೀಚರ್ ಕಡೆಯಿಂದ ಯಾವುದೇ ಕಂಪ್ಲೇಂಟ್ ಇಲ್ಲ ಅಂತೇಳಿ ಆರುಷಿ ಕೂಡ ಫುಲ್ ಖುಷಿ. ಎಲ್ಲ ಫ್ರೆಂಡ್ಸ್ ಎಲ್ಲ ಇರ್ತಾರೆ, ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೋತೀನಿ ಅಂತ ಅಂದ್ಲು. ದಿನ ಅಂತೂ ಇಷ್ಟೆಲ್ಲ ಆಟ ಆಡೋಕ್ಕೆಲ್ಲ ಸಿಗಲ್ಲ ಎಲ್ಲರೂ ಅಂತ ಅಂದ್ಲು. ಸರಿ ಅಂತೇಳಿ ಬಿಟ್ವಿ. ಸ್ವಲ್ಪ ಹೊತ್ತು ಎಲ್ಲ ಸೇರಿ ಆಟ ಆಡಿ ಒಳ್ಳೆ ಎಂಜಾಯ್ ಮಾಡಿದರು ಎಲ್ಲ ಮಕ್ಕಳು ಸೇರಿ. ಹಾಗೆ ಮನೆ ಕಡೆ ಹೊರಟ್ವಿ. ಪ್ರೀ ನರ್ಸರಿಯಿಂದ ಒಂಬತ್ತನೇ ಕ್ಲಾಸಿನವರೆಗಿನ ಎಲ್ಲ ಪೇರೆಂಟ್ಸು ಕೂಡ ಬಂದಿದ್ದರು. ತುಂಬಾ ರಶ್ ಆಗಿತ್ತು ಮಾತ್ರ, ವೆಹಿಕಲ್ ಇಡೋದು ಕಷ್ಟ ಆಗಿತ್ತು. ನಾವು ಸ್ವಲ್ಪ ಹಿಂದೆಯೇ ಇಟ್ಕೊಂಡು ನಡ್ಕೊಂಡು ಬಂದ್ವಿ. ಊರಿಂದ ತೊಗೊಂಡು ಬಂದಿದ್ದು ನಾಲ್ಕು ಬೇರಲ್ಸಿನಕಾಯಿ ಇತ್ತಲ್ಲ, ಅಮ್ಮ ಇವತ್ತು ಕೂಡ ಬೇರಲ್ಸಿನಕಾಯಿ ಪಲ್ಯ ಮಾಡ್ತಾಯಿದ್ದಾರೆ. ಇವತ್ತು ಸ್ವಲ್ಪ ಚೇಂಜ್ ಮಾಡ್ತಾಯಿದ್ದಾರೆ. ಇದರಲ್ಲಿ ತುಂಬ ಥರ ಪಲ್ಯಗಳನ್ನ ಮಾಡ್ಬೋದು. ಮಸಾಲ ಪಲ್ಯ ಮಾಡ್ಬೋದು, ಹಸಿಮೆಣಸಿನ ಒಗ್ಗರಣೆ ಹಾಕಿ ಒಂಥರ ಪಲ್ಯ ಮಾಡ್ಬೋದು, ಹಾಗೆಯೇ ಒಣಮೆಣಸಿನ್ಕಾಯಿ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿ ಒಂಥರ ಪಲ್ಯ ಮಾಡ್ಬೋದು. ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಬೋದು. ಇವಾಗ ಅಮ್ಮ ಇಲ್ಲಿ ಬೇರಲ್ಸಿನಕಾಯಿ ಎಲ್ಲ ಕಟ್ ಮಾಡಿ ನೀರಿಗೆ ಹಾಕಿಟ್ಟಿದ್ದಾರೆ. ನಂತರ ಈಗ ಇಲ್ಲಿ ಪಲ್ಯ ಮಾಡ್ತಾ ಇದ್ದಾರೆ. ಪಲ್ಯ ಅಂತೂ ಸಖತ್ ಟೇಸ್ಟಿಯಾಗಿರುತ್ತೆ. ಅಮ್ಮ ಬಂದಮೇಲೆ ಹೆಚ್ಚಾಗಿ ಅಮ್ಮಂದೇ ಅಡುಗೆ ತುಂಬಾ ಟೇಸ್ಟಿಯಾಗಿ ಮಾಡ್ತಾರೆ ಅವರು. ನಾನು ಕೂಡ ಒಂದೇನಾದರೂ ಮಾಡಿರ್ತೀನಿ, ಅಮ್ಮನೇ ಅಡುಗೆ ಮಾಡಿರ್ತಾರೆ. ಆ ಮಕ್ಕಳಿಗೆಲ್ಲ ಅಮ್ಮನ ಸಾಂಬಾರು ಅಂದರೆ ತುಂಬಾ ಇಷ್ಟ. ಅದಕ್ಕೋಸ್ಕರ ಅಮ್ಮ ಇದ್ದಾಗ ಹೆಚ್ಚಾಗಿ ಸಾಂಬಾರೆಲ್ಲ ಹುರ್ಕೊಡೋದು ಅಮ್ಮನೇ. ಇದು ರುಚಿ ಇದು.
ಅಷ್ಟೆಲ್ಲ ಹಾಕಿದ್ದೆ.
ಇದು ಒಗ್ಗರಣೆ ಹಾಕ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ನೀವು ಸಾಂಬಾರು ಪುಡಿ ಹಾಕಿದ್ದಕ್ಕಲ್ಲ.
ಒಂದು ಬೆಳ್ಳುಳ್ಳಿ, ಒಂದು ಚೂರು ಶುಂಠಿ.
ಕರಿಬೇವಿನ ಸೊಪ್ಪು, ಕಾಯಿ ಸುರಿ ಚಲೋ ಆಗ್ತದೆ ಇದು.
ಹ್ಞೂ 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 ರುಚಿ ಇದು, ಒಂಚೂರು ಟೇಸ್ಟ್ ನೋಡೋದು ನಾನು.
ಅದನ್ನ ಇದನ್ನೆಲ್ಲ ಮಾಡೋದಕ್ಕೆ ಚೆನ್ನಾಗ್ತಿಲ್ಲ ಎಂಥದಾದ್ರು ಕರ್ಗೋಗ್ತದೆ ನೀರೆಲ್ಲ ಹಾಕ್ತಾರೆ.
ಕರ್ ಕರ್ಗೂರಪ್ಪ ನೀರು ಹಾಕ್ದೇನೆ ಮಾಡೋಲ್ಲ, ಎಣ್ಣೆಲೆ ಹುರಿಯ.
ಎಣ್ಣೆಲೆ ಹುರಿಯ ಮಾತ್ರ ಒಂದು ಚೂರು ಎರಡು ಚಮಚ ನೀರು ಹಾಕ್ತದೆ ಈಗ ಬೇಯದ ಇದ್ರೆ.
ಮಧ್ಯಾಹ್ನ ಊಟಕ್ಕೆ ಇವತ್ತಿನ ಮೆನು ಏನೆಲ್ಲ ಇತ್ತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಬೀನ್ಸಿನ ಸಾಸಿವೆ, ಕರಿಬೇವಿನ ಸೊಪ್ಪಿನ ತಂಬುಳಿ, ಬೆಳ್ಳುಳ್ಳಿ ಚಟ್ನಿ, ಡಬಲ್ ಬೀನ್ಸಿನ ಸಾಂಬಾರು, ಬೇರಲ್ಸಿನಕಾಯಿ ಪಲ್ಯ ಹಾಗೆ ಮೊಸರು. ಇವಾಗ ಊಟ ಮಾಡುವಂಥ ಸಮಯ. ಅಪ್ಪ ಅಮ್ಮ ಬಂದಿದ್ರಲ್ಲ, ಇವತ್ತು ಶನಿವಾರ ಆಗಿರೋದ್ರಿಂದ ಅಕ್ಕನಿಗೂ ಬರೋದಕ್ಕೆ ಕೇಳಿದ್ವಿ. ಅಕ್ಕ ಮತ್ತು ಅಕ್ಕನ ಮಗ ಬಂದರು. ಯಾಕೆಂದರೆ ಅವನಿಗೆ ಇವತ್ತು ರಜಾ ಇರುತ್ತೆ, ನಾಳೆ ಕೂಡ ಸಂಡೇ ಎಲ್ಲಾದರೂ ಆಚೆ ಹೋಗ್ಬೋದು ಎಲ್ಲ ಸೇರಿ ಅಂತೇಳಿ. ಹಾಗೆ ಊರಿಂದ ತಂದಂಥ ಹಲಸಿನ ಹಣ್ಣು ಒಳ್ಳೆ ಘಮ ಘಮ ಅಂತ ಪರಿಮಳ ಬರ್ತಾ ಇತ್ತು. ಇದು ಚಕ್ಕೆ ಹಲಸಿನ ಹಣ್ಣು. ಇವಾಗ ಇದನ್ನ ತಿನ್ನೋಣ ಅಂತೇಳಿ ಕಟ್ ಮಾಡೋದಕ್ಕೆ ಬಂದೆ. ಒಳ್ಳೆ ಟೇಸ್ಟ್ ಇದ್ದರೆ ತಿನ್ನೋಣ, ಇಲ್ಲ ಅಂತಂದರೆ ಹಲಸಿನ ಹಣ್ಣು ಇಡ್ಲಿ, ಕಡುಬು ಆ ಥರ ಏನಾದರೂ ಮಾಡ್ಕೊಂಡ್ರಾಯ್ತು, ದೋಸೆ ಏನಾದರೂ ಮಾಡೋಕ್ಕಾಯಿತು ಅಂತೇಳಿ ಬಿರ್ದು ನೋಡ್ತಾ ಇದ್ದೀನಿ. ಒಂದು ಸೊಳೆ ತಿಂದು ನೋಡಿದೆ, ಒಳ್ಳೆ ಟೇಸ್ಟಿಯಾಗಿತ್ತು.
ಮಳೆಗಾಲದಲ್ಲಿ ಮಜಾನೇ ಅದು ಅಲ್ಲ,
ಬಾಗಲಕೋಟೆಗೆ ಟೇಸ್ಟ್ ಇದೆ.
ಮಳೆಗಾಲದಲ್ಲಿ ಹೇಳಿ ದೋಸೆ ಇಡ್ಲಿ ಮಾಡೋದು.
ಹ್ಞೂ ಹ್ಞೂ ಬಾಗಲಕೋಟೆಗೆ ಹೆಂಗೆ ಇದೆಯಾ? ಸಣ್ಣ ಹಣ್ಣು ಅದೇ ಹಂಗೆ. ಹ್ಞೂ ಅದ್ರ ಕಟ್ ಮಾಡೋದು ಬೇಡ, ನಾಳೆ ಮಾಡುವ, ಹಣ್ಣಾಗಿದೆ.
ಸುಡುದು ಕಷ್ಟ ಇದು. ಇದಕ್ಕೆ ಗಂಟೆ ಸಿಕ್ಕಲ್ಲ, ಎರಡು ತೊಡೆ ತಿಂತಾರೆ ಅಷ್ಟೇ.
ಓಕೆ, ಕಡುಬು ಗಿಡುಬು ಮಾಡಿದ್ರೆ ನೀನು ಕಡುಬು
ಹ್ಞೂ ಹ್ಞೂ
ಚಲೋ ಚಲೋ ತಿಂತೀರಾ?
ಆಯ್ತು, ಬಳಸ್ತೀನ್ಯಾ
ಅಲ್ಲಿ ಬಳಸ್ತ್ವೇಲಿ ಹ್ಞೂ ಸಿಕ್ಕಾಪಟ್ಟೆ ಮಳೆ ಬಳಸ್ತ್ವೇಲಿ
ಮಳೆನಾ?
ನಿಮ್ಗೆ ಗೊತ್ತಿಲ್ಲ ಅಲ್ಲ.
ಮತ್ತೆ
ಮಗುವಾಗಿದ್ದ
ಮುತ್ತು ಮೃಗರಾಜ ನಾಗು
ಕತ್ತೆ.
ಮೃಗರಾಜ.
ಕೆ ಎಸ್ ಆರ್ ನಿಲ್ದಾಣ ಮಾಹಿತಿಗೆ ನಮ್ಮ ನಕ್ಷೆ.
ಹಲಸಿನ ಹಣ್ಣು ಮಾವಿನ ಹಣ್ಣು ಥರನೇ ತಿನ್ಲಿಕ್ಕೆ ಬರ್ತದ ನಿಮಗೆ?
ಹೌದು ಫ್ರೆಂಡ್ಸ್.
ಒಳ್ಳೆ ಇದ್ದಲ್ಲ.
ಹ್ಞೂ ಚಲೋ ಐತಲ್ಲ.
ಹೌದಾ?
ಆರು ವರ್ಷ ತಿನ್ನು ಗೊತ್ತು ಗೊತ್ತಿ ಕರ ಕರ ತಿನ್ನು.
ನಾನು ಏನು ತಿನ್ನಿಲ್ಲ ಒಂದು.
ಹಂಗಲ್ಲ, ದೋಸೆ ಎಲ್ಲ ಮಾಡೋದು ಬೇಡ.
ಅದೆಲ್ಲ ಮಾಡಿ.
ತಿಂತಾರೆ.
ಹ್ಞೂ ದೋಸೆ ಮಾಡುವ ಅಂತ ಎಣ್ಣೆ ತಂದು
ಎಣ್ಣೆನೂ ತಂದ್ಯಾ?
ಮೂರು ತಗೊಳ್ಳೋಣ, ನಾಲ್ಕು ತಗೋಬೇಕಾದ್ರೆ ಎರಡು
ನೀನು ಮಾತ್ರ ಬ್ಯಾಗ್ ಆಗೋದೆ ನಿನ್ನ ಮಗಂದು.
ಎಂತಕ್ಕೆ ಮೂರು ಎಂತಕ್ಕೆ ಮೂರು ತಕೊಂಬಾರ್ದು?
ಸ್ವಲ್ಪ ಅಣ್ಣನ ಮಾತು ಕೇಳ್ದಂಗೆ
ಮಜಾ ಬರ್ತಿದೆ.
ಒಂದೊಂದ್ಸತಿ ಒಂದು ಮಾತು ಅಣ್ಣನ ಮಾತು ಕೇಳ್ದಂಗೆ.
ಋತ್ವಿಕ್ ನಾನು ಇವತ್ತು ಜ್ಯೋತಿ ಏನೇ ಕೇಳ್ತಿತ್ತು, ಏನು ಬಂದು ಚೇಂಜ್ ಆಗೋದಿರೋ.
ಜ್ಯೋತಿ ಹೈಟ್ ಕಮ್ಮಿ.
ಎಲ್ಲದ್ದು ನಂಗೆ ಯಾವ
ಇವಾಗ ಒಂದ್ ರೌಂಡ್ ಹೊರಗಡೆ ಓಡಾಡ್ಕೊಂಡು ಬರೋಣ ಅಂತೇಳಿ ಎಲ್ಲರೂ ಹೊರಟಿದೀವಿ. ನೋಡಿದ್ರೆ ಚಿಕ್ಕದಾಗಿ ಮಳೆ ಕೂಡ ಬರ್ತಾ ಇದೆ. ಈಗ ಒಂದ್ ರೌಂಡ್ ಮಳೆಯಲ್ಲಿ ಗೋಲ್ಗಪ್ಪ ತಿನ್ಕೊಂಡ್ ಬರೋಣ ಅಂತ ಹೊರಟಿದೀವಿ ಎಲ್ಲ ಸೇರಿ. ಒಳ್ಳೆ ಮಜಾ ಬರ್ತಾ ಇದೆ. ಅಂತೂ ಇಂತೂ ವಾಕಿಂಗ್ ಮಾಡ್ಕೊಂಡು ಬಂದಿದ್ದಾಯ್ತು.
ಒಂದು ಚಲೋ ಇತ್ತಾ?
ಚಲೋ ಆಯ್ತು. ಹ್ಞೂ.
ಸರಿ ಕಲಿಸ್ತೋ ಕಾಲೇಜಲ್ಲಿ ಅಲ್ಲ ಇಲ್ಲಿಯೋ?
ಕಲಿಸ್ತಾ ಕಲಿಸ್ತಾ ಕಲಿಸ್ತಾ
ಯಾವ ಅಕ್ಕೋರು ನಿಂಗೆ?
ನಿನ್ನೆ ಕಾಲೇಜಿಂದ ಎಲ್ಲ ತಿಂಡಿ ತಿಂಬ್ಲೋಗಿದ್ದು.
ಹೌದಾನೆ? ಒಳ್ಳೆ ತಿಂಡಿ ತಿನ್ಕೊಂಬಂದ್ಯಾ?
ವಾಫಲ್ಸ್ ತಿನ್ಕೊಂಡು.
ಎಂಥದ್ದು ವಾಪಲ್ಸು?
ವಾಫಲ್ಸ್
ಅದೆಂತ ತಿಂದಿ ಅದ್ರ ಚಲೋ ಇದ್ದೇನೆ ಇದು.
ಫಸ್ಟ್ ಟೈಮ್ ತಿಂದದ್ದು.
ಹೌದಾ?
ಆಯಿಗೂ ತಂದು ತಿನ್ಸೋಕಾಗಿತ್ತು.
ಆಯ್ ತಿಂತಿಲ್ಲ.
ಹ್ಞೂ, ಬಾಪಲ್ಸು ಇವತ್ತೆಂತ ತಿಂದೆ?
ಅದೇ
ಇವತ್ತು ಮನೇಲಿ ಕೊಟ್ಟದ್ದೇ ತಿಂದದ್ದು
ಎಲ್ಲಿ ಅವತ್ತು ಮಸಾಲೆ ಪುರಿ ತಿಂದಿದ್ದಲ್ಲ
ಹ್ಞೂ, ಇವತ್ತಾ?
ದಿನ.
ದಿನ ಯಾರಂಗೆ ಹೋಗಿ ತಿಂತೀಯ ನೀನು?
ಕ್ಯಾಂಟೀನಲ್ಲಿ.
ಅಯ್ಯೋ ಕೂಸೆ,
ದೇವ್ರೆ, ಎಲ್ಲರೂ ಗ್ರೂಪ್ ಸೇರಿ ತಗೊಂಡಿದ್ದೆ ಅಮ್ಮ.
ತುಂಗೇನೋ ಒಂದೊಂದು ತಿನ್ಕೊಂಬಂದ್ಬಿಡ್ತು ಇಡೀಸ್ಕೊಂಡು ಮಂಜು ಹಂಗೆ ಯಾರ ಬದಿಗೆ ಹೋಗಿ ತಿನ್ಕೊಂಬಂದ್ಬಿಡ್ತು.
ಅಯ್ಯೋ ದೇವ್ರೆ.
ಹೌದಾ?
ಖುಷಿ ಹಿಂಗೆಲ್ಲ ತಿಂದ್ರಷ್ಟೇ ನೀನು
ಇಲ್ಲ, ಎಲ್ಲರೂ ಸೇರಿ ಕಾಂಟ್ರಿಗೆ ತಗೊಂಡ್ಬಂದು.
ಮತ್ತೆ ಯಾರು ಫ್ರೆಂಡೆಲ್ಲ ಮಾಡ್ಕೊಂಬೋಡ, ದೊಡ್ಡ ಫ್ರೆಂಡ?
ರಾಶಿ ಚೆನ್ನಾಗಿದೆ,
ಹೌದಾ?
ರಾಶಿ ಚೆನ್ನಾಗಿದೆ. ಇದು ಒಳಗೆ ನಂಗೆ
ದೊಡ್ಡ ಪ್ರೇಮ.
ದೊಡ್ಡ ಫ್ರೆಂಡ್ ಎಲ್ಲ ಕುಳ್ಳಕ್ಕಿದ್ವು.
ಕುಳ್ಳಕ್ಕೆ ಇದ್ವಾ? ಎತ್ತರಕ್ಕಿದ್ದವರಲ್ಲಿ ಯಾರು? ನೀನೇ ನೀನೇಯಾ?
ಅಷ್ಟೇ.
ಆಯ್ ಹೇಳದ್ದೇ ಬೇರೆ ಥರ.
ಇಲ್ಲಿಯೇ ಅದೇ ಅದಕ್ಕೆ ಅಷ್ಟೇ ಹೇಳದ್ದೆ. ನಾ ಮತ್ತೆ ಅಂತ ಬೇರೆ ಇನ್ನೊಂದು ವರ್ಷ ಹೋಗೋ ಅದಕ್ಕೆ.
ಇನ್ನೊಂದು ವರ್ಷ ತಗೋ ದೇವ್ರೆ, ನಂಗೆ ಇನ್ನು ಹದಿನಾರು ವರ್ಷ.
ಗಾಯತ್ರಿ ಗಾಯತ್ರಿಗೆ ಅರ್ಥನೇ ಆಗ್ತಿಲ್ಲ ಅಂತ.
ಇನ್ನೊಂದು ವರ್ಷ ಹೋದ್ರೆ
ಏ ಅಮ್ಮ, ಬರೀ ಅಮ್ಮ ಇನ್ನೊಂದು ಮೀನಿಂಗೇ ನೋಡ್ಕೊತಿರ್ತೀವಿ.
ನಾ ಆ ಮೀನಿಂಗ್ ತಕಣಿ ಇಲ್ಲ.
ಆಯ್ ನಿನ್ನಂಗಲ್ಲ ಅಮ್ಮ
ಇನ್ ಅಲ್ಲ, ಇನ್ನೊಂದು ವರ್ಷ ಹೋದ್ರೆ ಸೆಕೆಂಡ್ ಪಿ ಯು ಸಿ ತಲೆಗೊಂದು ಪಟ್ಟಿ ಕಟ್ಕ ಕೂತ್ಕೊತ್ತದು. ಹೀಗೆ ನೋಡು
ಯಾತಕ್ಕೆ
ಹೇಳ್ತು ಅಮ್ಮ.
ನೋಡು ಈಗ.
ಪುಟ್ಟಿ ಎಲ್ಲ ಕಟ್ಕೊತಿದ್ಯ, ಚಲೋ ಇದ್ದು
ಹೌದು ಅಯ್ಯಿ, ಅದು ಊಟ ತಿಂಡಿ ಅಲ್ಲವ ಸರಿ ಮಾಡಗಿದ್ದೆಯ.
ಅಮ್ಮ ನೀ ಹೇಳೋದಾಯ್ತು ನಮ್ಮ ಇವಾಗ.
ಕೆಳಗೆಲ್ಲ ಕಪ್ಪಾಗ್ತು, ಕಡೆಗೆ ಕಡೆ ಬಾಯೆಲ್ಲ ವಾಸನೆ ಇತ್ತು.
ಇಲ್ಲ, ನಾನು ಇದೆಲ್ಲ ಮಾಡ್ತೀನಿ.
ನೀರು ನೀರು ಕುಡಿಯೋಗದೆ ಇದ್ದರೆ ಕಿವು ಕೆಪ್ಪಾಗ್ತು. ನೀ ಯಾವ್ದು ಮಾಡ್ತೆ ಮಾಡು, ಸರಿ ಆಹಾರ ತಗೊಳಗದೆ ಹೋದರೆ ಕಡೆ ಕಾಲಿನ ನಡುವೆ ನಡುವೆ ಆಗ್ತದೆ ನಿತ್ರಣ ಕಾಲು ತಿರ್ಮಲ್ ಬಿದ್ದೇ ಹೋಗ್ತು. ಹೌದಾ?
ಹ್ಞೂ,
ಹ್ಞೂ, ಅದಕ್ಕೆ ಅದೆಲ್ಲ ಮಾಡಬಾರ್ದು.
ಇಷ್ಟೆಲ್ಲ ಕತೆ ಇದ್ದು ನೋಡು.
ರಾಶಿ ಕಷ್ಟ ಆಗ್ತದೆ.
ಹೌದಾ?
ಕಡೆ ಡಾಕ್ಟ್ರ್ ಆಗ್ತಲ್ಲಿ ನೀ ಪೇಷಂಟ್ ಆದ್ರೆ ಕಷ್ಟ.
ಹಾಂ, ಡಾಕ್ಟ್ರೇ ಆಗ್ತದೆ.
ಡಾಕ್ಟ್ರ್ ಆಗ್ತಿ ಬಿಡ್ತಿ, ಪೇಷಂಟ್ ಆಗ್ಬಿಟ್ರೆ ಕಷ್ಟ. ಹೀಗೆ ಪೇಷಂಟ್ ಆಗ್ತಾ ಇದ್ದದು.
ಅದು ಅದು ಕಾ ಶೀಕರ ಬಂದ್ಬಿಟ್ರೆ ಕಷ್ಟ ಮನುಷ್ಯಂಗೆ. ಜೀಕ್ ಬರಗದಂಗೆ ಬೆಳಗಾವಿ ಎದ್ದು ನೀರು ಕುಡ್ಕೊಂಡು
ಇಲ್ಲ,
ಎಂತ ಮಾಡ್ರು ಹಂಗೆ ಮಾಡು ಸಂಡಾಸ್ ಬಂತ ಹೇಳಿ ನೀರು ಕಾಡ್ಕೊ ಕುಡೀರಿ ಅಂತ. ಬೈಲ್ ಕಡಿಯೋದ್ರೆ
ಅಯ್ಯೋ ದೇವ್ರೆ,
ಬೈಲ್ ಕಡಿಯೋದ್ರೆ ಶೇಡಿ ನೀರು ಕಾಡ್ಕ ಕೊಟ್ರು ಹೋಗ್ತು. ಅದೆಲ್ಲ ದೊಡ್ಡ ಶೀಕಲ್ಲ, ಸುಮ್ಮನೆ ಅಂತ ಅದಕ್ಕೆಲ್ಲ ತಲೆ ಬಿಸಿ ಮಾಡ್ಕೊತ ಕೇಳ್ತಿತ್ತವು.
ಕಡೆ ವಾಂತಿ ಅದ್ರ
ಸುಮ್ಮನೆ ತಲೆ ಬಿಸಿ.
ವಾಂತಿ ವಾಂತಿ ಅಂದ್ರೆ ಆ ಗೂಡು ಕಟ್ತಾರೆ
ವಾಂತಿ ಆದ್ರೆ ವಾಂತಿ ಮಾಡ್ಕೊಳ್ಳಿ.
ಹ್ಞೂ
ಅಲ್ಲೆಲ್ಲ, ಜರ್ಲಿ ಗೂಡು, ಅದ್ರ ನೀರಲ್ಲಿ ಕಲ್ಕ ಕುಡೀರಿ ಹತ್ತಿತ್ತು.
ಹಾಂ,
ಅದಾಗದು ಜೀರಿಗೆ ಕಷಾಯ, ಅವಳದು ಗೂಡು ನೀರಲ್ಲಿ ನೆನೆಸ್ಕೊಂಡು ಅದ್ರ ಕುಡೀರಿ ಹತ್ತಿತ್ತು.
ಹುಳನೆಯ ಮಣ್ಣು ಮಣ್ಣು
ಅಮ್ಮ ಹುಳನೇ ಹೋಗಿ ತಿಂದ್ಬಿಡ್ತಿತ್ತು.
ಹುಳೆಲ್ಲ ತಿಂತ್ವಿಲೆ ಅರಿಸ್ಕೊಂಡು ಬಂಗಾರ ಮಕ್ಕಿ ಬಂಡಾರ ಮಕ್ಕಿ ಗೂಡು ಅಂತ ಇರ್ತಾರೆ, ಅದು ಮನೇಲಿ
ಅಮ್ಮ ತಿನ್ ಹೌದು,
ಅದ್ರ ಮಣ್ಣು ಮಣ್ಣು ಹ್ಞೂ
ಕಟ್ತಾರೆ. ಅದ್ರ ಮಣ್ಣು ನೀರಲ್ಲಿ ನೆನೆಸ್ಕೊಂಡು ಕುಡೀರಿ ಹೋಗ್ತು, ಎಂಥದ್ದು ಆಗ್ತದೆ. ಕಾಲು ನೋವು ಬಂದ್ರೆ ನೀವು ತೆಂಗಿನೆಣ್ಣೆ ಸ್ವಲ್ಪ ಮಸಾಜ್ ಮಾಡ್ಕೊಂಡು ಬಿಸಿ ನೀರು ಹಾಯ್ಕಳಿ ಹತ್ತಿತ್ತು. ಇದೇ ಕೆಲಸ ಆಗಿತ್ತು ಅವಾಗೆಲ್ಲ. ಈ
ಸೊಂಟ ನೋವು ಬಂದ್ರೆ
ಅವನು
ಸೊಂಟ ನೋವು ಎಂಥ ಸೊಂಟ ನೋವು ಬಂದರೆ ಎಂಥ ಸಲ ಕೆಲಸ ಮಾಡ್ತೀವಲ್ಲ, ಬತ್ತು ಹೋಗ್ತದೆ. ಅದಕ್ಕೆಲ್ಲ ಯಾರು ಲಕ್ಷ್ಯ ಹಾಕ್ತಿಲ್ಲ, ಸೊಂಟ ನೋವೆಲ್ಲ ಇರ್ತಿತ್ತಿಲ್ಲ ಹಂಗೆ.
ಅದೇ.
ಈಗ ಸೊಂಟ ನೋವು
ಹೌದು,
ಸೊಂಟ ನೋವೆಲ್ಲ ಹೋಗುತ್ತಿಲ್ಲ ಆಗಿತ್ತು ಮೊದಲು.
ಶೀಕೆ ಗೊತ್ತಿಲ್ಲ ಆಗಿತ್ತು ಮೊದಲೆಲ್ಲ.
ಹಾಂ ಹಾಂ ಅಂತ
ಮೊದಲು ಎಂತಕ್ಕೆ ಎಂತ ಗೊತ್ತಿದ್ದ, ಅಪ್ಪ ಅಮ್ಮನೂ ಶೀಕ್ ಗೊತ್ತಿತ್ತು ಇಲ್ಲ, ಮಕ್ಕಳಕ್ಕಂತೂ ಶೀಕನ ಹೆಸರೇ ಗೊತ್ತಿರ್ತಿತ್ತು ಇಲ್ಲ.
ಚೀಕೆ ಗೊತ್ತಿಲ್ಲ ಆಗುತ್ತೆ.
ಅದಕ್ಕೆ ಶೀಕ್ ಕೇಳೋದು ಎಂಥದ್ದು ಎಲ್ಲ ಇಲ್ಲ.
ನಾನು ಬಯಾಲಜಿ ಟೆಕ್ಸ್ಟ್ ಬುಕ್ ತೆಗೆದ್ರೆ ಶೀಕನ್ ಹೆಸರೆಲ್ಲ ಒಂದೊಂದು ಒಂದೊಂದು ಕಾಣಿಸ್ತು.
ವಾಂತಿ ಕೆತ್ತನೆ ಪಿತ್ತಾದರೆ ಪಿತ್ತ ವಾಂತಿ ಅದು ಎಂಥದ್ದು ಹುಳಿ ಪದಾರ್ಥ ತಿಂದು ಮತ್ತೆ ಹೊಟ್ಟೆ ಒಂದು ವಾಂತಿ ಮಾಡ್ಕೊಂಡು ಹೋಗ್ತದೆ ಹೊಟ್ಟೆಯ.
ಆದರೆ ಪ್ರತಿ ಸತಿ ಮಾಡಲ್ಲ.
ಈಗ ಅಣ್ಣರೆಲ್ಲ ಅದು ಆರಾಮಿಲ್ಲ ಇದು ಆರಾಮಿಲ್ಲ ಅತ್ತ, ಮೊದಲು ಆರಾಮಿಲ್ಲ ಹೇಳುವ ಶಬ್ದನೇ ಇತ್ತಿಲ್ಲ.
ಆರಾಮಿಲ್ಲ ಅಂದರೂ ಬೈತಿತ್ತು. ಎಂತ ಇದು ನೀರು ನೆಲಗುದ್ದು ನೀರು ತೆಗುವ ವಯಸ್ಸು ಎಂತ ಚೀಕು ಕೆತ್ತಿತ್ತು ಆತ.
ಹ್ಞೂ,
ಅದು ಅಷ್ಟೊತ್ತಿಗೆ ಬರೋದು ಅಷ್ಟೊತ್ತಿಗೆ ಹೋಗೋ. ಆಸ್ಪತ್ರೆ ಎಲ್ಲ ಕಡಿಮೆ ಆಗಿತ್ತು, ಹೋಗ್ತಿತ್ತು ಬಿಡೆ
ನಾಯಿ ಬಿಟ್ಟರೆ ಡಾಕ್ಟ್ರ್ ದಿಕ್ಕೆಲ್ಲ ಕೆಲಸ ಎಲ್ಲ ತೆಗೆದುಬಿಡ್ತು.
ಮೊದಲೇ.
ಎಲ್ಲ ಮನೆ ಮದ್ದೇ ಆಗಿತ್ತು ಮೊದಲೆಲ್ಲ. ಈ ಕಜ್ಜಿ ಈ ಕಜ್ಜಿ ಗಿಜ್ಜಿ ಎಲ್ಲ ಆ ಗಾಳಿ ಮರದ ಕಾಯಿ ಅಂತ ತೆಯ್ದು ಲಿಂಬೆ ರಸದಲ್ಲಿ ತೆಯ್ದು.
ಹಾಂ, ಕಜ್ಜಿ ಎಲ್ಲ ಆದ್ರೆ ಸಪ್ಪೆ ಗುಳಿಗೆಗಳು ಬರ್ತಿತ್ತು ಒಂದು, ಅದ್ರ ನೀರಲ್ಲಿ ಕಾಡ್ಕೊಂಡು ಹಚ್ಕೊತಿತ್ತು.
ಆಯಿ ಮತ್ತು ಮೊಮ್ಮಗಳ ಮಾತುಕತೆಯನ್ನು ಕೇಳಿದ್ರಿ ಅಲ್ವಾ ಹವ್ಯಕ ಭಾಷೆಯಲ್ಲಿ. ಮೊದಲಿನ ಕಾಲದಲ್ಲಿ ಆರಾಮಿಲ್ಲ ಅಂತಂದರೆ ಯಾವೆಲ್ಲ ರೀತಿ ಮನೆ ಮದ್ದನ್ನು ಮಾಡ್ತಾಯಿದ್ರು ಅಂತೇಳಿ ಹೇಳ್ತಾಯಿದ್ರು. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ, ಲೈಕ್ ಮಾಡೋದ್ರಿಂದ, ನಿಮ್ಮ ಸಪೋರ್ಟಿಂದಾಗಿ ಇನ್ನು ಒಳ್ಳೊಳ್ಳೆ ವಿಡಿಯೋ ಮಾಡೋದಕ್ಕೆ ನನಗೂ ಕೂಡ ಇಂಟ್ರೆಸ್ಟ್ ಬರುತ್ತೆ.